ಕೀರ್ತನೆಗಳು ಮೂವತ್ತೆಂಟು ಅಧ್ಯಾಯ ಒಂದರಿಂದ ಇಪ್ಪತ್ತೆರಡು ವಚನಗಳುವರೆಗೆ ಓ ಕರ್ತನೆ ನಿನ್ನ ರೌದ್ರದಿಂದ ನನ್ನನ್ನು ಗದರಿಸಬೇಡ ನಿನ್ನ ರೋಷದಿಂದ ನನ್ನನ್ನು ಶಿಕ್ಷಿಸಬೇಡ ನಿನ್ನ ಬಾಣಗಳು ನನ್ನಲ್ಲಿ ಬಲವಾಗಿ ನೆಟ್ಟಿವೆ ನಿನ್ನ ಕೈ ನನ್ನ ಮೇಲೆ ಭಾರವಾಗಿದೆ ನಿನ್ನ ಕೋಪದ ನಿಮಿತ್ತವಾಗಿ ನನ್ನ ಶರೀರದಲ್ಲಿ ಸ್ವಸ್ಥವೇನೂ ಇಲ್ಲ ನನ್ನ ಪಾಪದ ನಿಮಿತ್ತ ನನ್ನ ಎಲುಬುಗಳಲ್ಲಿ ವಿಶ್ರಾಂತಿಯೇ ಇಲ್ಲ ನನ್ನ ಅಕ್ರಮಗಳು ನನ್ನ ತಲೆಯ ಮೇಲೆ ಏರಿಹೋಗಿವೆ ಭಾರವಾದ ಹೊರೆಯ ಹಾಗೆ ನನಗೆ ವ್ಯಾರಿದ ಭಾರವಾಗಿವೆ ನನ್ನ ಬಾಸುಂಡೆಗಳು ನನ್ನ ಮೂಢತ್ವದ ನಿಮಿತ್ತ ನಾರುತ್ತಾ ಕೀವು ತುಂಬಿಯವೆ ನಾನು ಕುಗ್ಗಿದ್ದೇನೆ ಬಹಳವಾಗಿ ಬೊಗ್ಗಿದ್ದೇನೆ ದಿನವೆಲ್ಲ ದುಃಖವುಳ್ಳವನಾಗಿ ತಿರುಗಾಡುತ್ತೇನೆ ನನ್ನ ನಡುವು ಉರಿಯಿಂದ ತುಂಬಿದೆ ನನ್ನ ಮಾಂಸದಲ್ಲಿ ಸ್ವಸ್ಥವೇನೂ ಇಲ್ಲ ನಾನು ಬಹಳವಾಗಿ ಜಜ್ಜಲ್ಪಟ್ಟು ಬಲಹೀನನಾಗಿದ್ದೇನೆ ನನ್ನ ಹೃದಯದ ನರಳುವಿಕೆಯಿಂದ ಮೂಳುಗುತ್ತೇನೆ ಕರ್ತನೆ ನನ್ನ ಆಶೆಯೆಲ್ಲ ನಿನ್ನ ಮುಂದೆ ಇದೆ ನನ್ನ ನೆಟ್ಟುಸಿರು ನಿನಗೆ ಮರೆಯಾದದ್ದಲ್ಲ ನನ್ನ ಹೃದಯವು ಬಡಿದುಕೊಳ್ಳುತ್ತದೆ ನನ್ನ ಶಕ್ತಿಯು ನನ್ನನ್ನು ಬಿಟ್ಟು ಹೋಗಿದೆ ನನ್ನ ಕಣ್ಣುಗಳ ಬೆಳಕು ಸಹ ನನ್ನಲ್ಲಿ ಇಲ್ಲ ನನ್ನ ಪ್ರಿಯರು ಸ್ನೇಹಿತರು ನನ್ನ ಹುಣ್ಣನ್ನು ನೋಡಿ ಓರೆಯಾಗಿ ನಿಲ್ಲುತ್ತಾರೆ ನನ್ನ ನೆರೆಯವರು ದೂರದಲ್ಲಿ ನಿಂತಿದ್ದಾರೆ ನನ್ನ ಪ್ರಾಣವನ್ನು ಹುಡುಕುವವರು ಬಲೆ ಒಡ್ಡುತ್ತಾರೆ ನನ್ನ ಕೇಡನ್ನು ಹುಡುಕುವವರು ಕೇಡಿನ ಮಾತುಗಳನ್ನಾಡುತ್ತಾರೆ ದಿನವೆಲ್ಲ ಮೋಸಗಳನ್ನು ಕಲ್ಪಿಸುತ್ತಾರೆ ಆದರೆ ನಾನು ಕಿವುಡನ ಹಾಗೆ ಕೇಳಿಸಿಕೊಳ್ಳಲಿಲ್ಲ ತನ್ನ ಬಾಯನ್ನು ತೆರೆಯದ ಮೂಕನ ಹಾಗೇ ನಾನಿದ್ದೆನು ನಾನು ಕಿವಿ ಕೇಳಿಸದವನಂತೆಯೂ ಪ್ರತ್ಯುತ್ತರ ಕೊಡಲಾರದವನಂತೆಯೂ ಆದೆನು ಓ ಕರ್ತನೆ ನಿನ್ನನ್ನು ನಿರೀಕ್ಷಿಸುತ್ತೇನೆ ನನ್ನ ದೇವರಾದ ಓ ಕರ್ತನೆ ನೀನು ಉತ್ತರ ಕೊಡುವಿ ಅವರು ನನ್ನ ವಿಷಯದಲ್ಲಿ ಸಂತೋಷ ಪಡೆದಿರಲಿ ಎಂದು ನಾನು ಅಂದುಕೊಂಡೆನು ನನ್ನ ಪಾದ ಜಾರುವಾಗ ಅವರು ನನಗೆ ವಿರೋಧವಾಗಿ ತಮ್ಮನ್ನು ಹೆಚ್ಚಿಸಿಕೊಳ್ಳುತ್ತಾರೆ ನಾನು ಕೆಡಲ್ಪಡುವ ಸ್ಥಿತಿಯಲ್ಲಿದ್ದೇನೆ ನನ್ನ ವ್ಯಸನವು ಯಾವಾಗಲೂ ನನ್ನ ಮುಂದೆ ಅದೇ ನನ್ನ ಅಕ್ರಮವನ್ನು ತಿಳಿಸುವೆನು ನನ್ನ ಪಾಪಕ್ಕೋಸ್ಕರ ದುಃಖಪಡುವೆನು ಆದರೆ ನನ್ನ ಶತ್ರುಗಳು ಚುರುಕಾಗಿ ಬಲವಾಗಿದ್ದಾರೆ ನನ್ನನ್ನು ತಪ್ಪಾಗಿ ಹಗೆ ಮಾಡುವವರು ಹೆಚ್ಚಿದ್ದಾರೆ ಒಳ್ಳೆಯದಕ್ಕೆ ಬದಲಾಗಿ ಕೇಡನ್ನು ಸಲ್ಲಿಸುವವರು ನನ್ನ ಶತ್ರುಗಳಾಗಿದ್ದಾರೆ ನಾನು ಒಳ್ಳೆಯದನ್ನು ಅನುಸರಿಸುವವನಾಗಿದ್ದೇನೆ ಓ ಕರ್ತನೆ ನನ್ನನ್ನು ಬಿಡಬೇಡ ನನ್ನ ದೇವರೇ ನನಗೆ ದೂರವಾಗಿರಬೇಡ ನನ್ನ ರಕ್ಷಣೆಯಾಗಿರುವ ಕರ್ತನೆ ನನ್ನ ಸಹಾಯಕ್ಕೆ ಬೇಗ ಬಾ ಕೀರ್ತನೆಗಳು ಮೂವತ್ತೆಂಟು ಅಧ್ಯಾಯ ಒಂದರಿಂದ ಇಪ್ಪತ್ತೆರಡು ವಚನಗಳವರೆಗೆ